ಐದನೇ ಪ್ರಶ್ನೆ, ಭಾರತದಲ್ಲಿ ಕಡ್ಡಾಯವಾಗಿ ಈ ದಿನಾಂಕಕ್ಕೆ ಮೊದಲೇ ಆಯವ್ಯಯಕ್ಕೆ ಒಪ್ಪಿಗೆಯನ್ನು ಪಡೆಯಬೇಕಾಗುತ್ತದೆ. ಆಯವ್ಯಯ ಅಂತಂದ್ರೆ ಏನು? ಬಜೆಟ್. ಬಜೆಟ್ ಅನ್ನ ಮಂಡಿಸೋರು ಹಣಕಾಸು ಮಂತ್ರಿ ಅಂತ ನೀವು ಓದಿದ್ದೀರ ಅಲ್ವಾ? ಸೊ ಈ ಬಜೆಟ್ ಅನ್ನ ಹೆಚ್ಚಾಗಿ ಫೆಬ್ರವರಿ ಕೊನೆಯಲ್ಲಿ ಅಥವಾ ಮಾರ್ಚ್ ಮೊದಲ ವಾರದಲ್ಲಿ ಮಂಡಿಸಲಾಗತ್ತೆ. ಫೆಬ್ರವರಿ ಕೊನೆಯಲ್ಲಿ ಅಥವಾ ಮಾರ್ಚ್ ಪ್ರಾರಂಭದಲ್ಲಿ. ಓಕೆ, ಸೊ ಒಂದು ಸಲ ಇದನ್ನ ಮಂಡಿಸಿ ಆದ ಮೇಲೆ ಆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಕಡೆಗಳಲ್ಲಿ ಅದನ್ನ ಒಪ್ಪಿಗೆಯನ್ನ ಪಡೆಯಬೇಕಾಗತ್ತೆ. ಸದನದಲ್ಲಿ ಒಪ್ಪಿಗೆ ಪಡೆದ ನಂತರವೇ ಅದನ್ನ ಜಾರಿಗೆ ತರಲಾಗುವುದು. ಸೊ ಈ ಯಾವ ದಿನಾಂಕಕ್ಕೆ ಇದನ್ನ ಒಪ್ಪಿಗೆ ಪಡೆಯಬೇಕು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಪ್ಷನ್ ಎ ಏಪ್ರಿಲ್ ಒಂದು, ಆಪ್ಷನ್ ಬಿ ಜನವರಿ ಒಂದು, ಆಪ್ಷನ್ ಸಿ ಮಾರ್ಚ್ ಮೂವತ್ತೊಂದು, ಆಪ್ಷನ್ ಡಿ ಡಿಸೆಂಬರ್ ಮೂವತ್ತೊಂದು. ಸೊ ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ಈ ಬಜೆಟ್ ಅನ್ನ ಮಂಡಿಸಿದ ಮೇಲೆ ಮಾರ್ಚ್ ಮೂವತ್ತೊಂದರೊಳಗೆ ಅದಕ್ಕೆ ಎರಡು ಸದನಗಳಲ್ಲಿ ಒಪ್ಪಿಗೆಯನ್ನ ಪಡೆಯಬೇಕು. ಸಿ ಮಾರ್ಚ್ ಮೂವತ್ತೊಂದು ಸರಿಯಾದ ಉತ್ತರ.